ಊರಿಗೆಲ್ಲ ಒಬ್ಬಳೇ ಪದ್ಮಾವತಿ ಎಂಬುದು ಗಾದೆ ಮಾತಲ್ಲ, ಇದು ಜನಪ್ರಿಯವಾದ ಜಾನಪದ ಗೀತೆಯ ಒಂದು ಸಾಲು. ಗಾದೆ ಮಾತುಗಳು ಸಾಮಾನ್ಯವಾಗಿ ಜೀವನದ ಅನುಭವ, ಸತ್ಯ ಅಥವಾ ನೀತಿಯನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತವೆ. ಆದರೆ ಈ ಸಾಲು ಒಬ್ಬ ವ್ಯಕ್ತಿಯ ವಿಶಿಷ್ಟತೆಯನ್ನು ಹೊಗಳುವ ಅರ್ಥವನ್ನು ನೀಡುತ್ತದೆ. ನೀವು ಈ ಸಾಲನ್ನು ಗಾದೆ ಮಾತಿನಂತೆ ವಿಸ್ತರಿಸಲು ಬಯಸಿದರೆ, ಅದನ್ನು ಈ ಕೆಳಗಿನ ರೀತಿಯಲ್ಲಿ ಅರ್ಥೈಸಬಹುದು. ಊರಿಗೆಲ್ಲ ಒಬ್ಬಳೇ ಪದ್ಮಾವತಿ, ಅವಳಿಗಿಲ್ಲ ಸರಿಸಾಟಿ. ಹಾಗೆಯೇ ಪ್ರತಿಯೊಬ್ಬ ಮನುಷ್ಯನೂ ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿರುತ್ತಾನೆ ಮತ್ತು ಯಾರನ್ನೂ ಇನ್ನೊಬ್ಬರೊಂದಿಗೆ ಹೋಲಿಸಲಾಗದು. ಈ ವಿಸ್ತರಣೆಯು ಈ ಸಾಲಿನಿಂದ ನಾವು ಕಲಿಯಬಹುದಾದ ಒಂದು ವಿಶಾಲವಾದ ಅರ್ಥವನ್ನು ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ಪ್ರತಿಭೆ, ಗುಣ ಮತ್ತು ವ್ಯಕ್ತಿತ್ವವನ್ನು ಹೊಂದಿರುತ್ತಾನೆ. ಆದ್ದರಿಂದ ಯಾರನ್ನೂ ಇನ್ನೊಬ್ಬರೊಂದಿಗೆ ಹೋಲಿಸುವುದು ಅಥವಾ ಒಬ್ಬರಿಗಿಂತ ಇನ್ನೊಬ್ಬರು ಶ್ರೇಷ್ಠರು ಎಂದು ಹೇಳುವುದು ಸರಿಯಲ್ಲ. ಇನ್ನೊಂದು ರೀತಿಯ ವಿಸ್ತರಣೆ ಹೀಗಿರಬಹುದು. ಊರಿಗೆಲ್ಲ ಒಬ್ಬಳೇ ಪದ್ಮಾವತಿ ಎಂಬಂತೆ ಕೆಲವು ವ್ಯಕ್ತಿಗಳು ತಮ್ಮ ಕಾರ್ಯಗಳು ಮತ್ತು ಗುಣಗಳಿಂದ ಇಡೀ ಸಮಾಜಕ್ಕೆ ಮಾದರಿಯಾಗಿರುತ್ತಾರೆ. ಅವರು ತಮ್ಮ ವಿಶಿಷ್ಟತೆಯಿಂದ ಗುರುತಿಸಲ್ಪಡುತ್ತಾರೆ ಮತ್ತು ಎಲ್ಲರಿಗೂ ಸ್ಫೂರ್ತಿಯಾಗುತ್ತಾರೆ. ಈ ವಿಸ್ತರಣೆಯು ಆ ಸಾಲಿನಲ್ಲಿರುವ ವಿಶಿಷ್ಟತೆ ಎಂಬ ಅಂಶವನ್ನು ಎತ್ತಿ ತೋರಿಸುತ್ತದೆ. ಕೆಲವು ವ್ಯಕ್ತಿಗಳು ತಮ್ಮ ಸಾಧನೆಗಳು ಅಥವಾ ಒಳ್ಳೆಯ ಗುಣಗಳಿಂದಾಗಿ ಇಡೀ ಊರಿಗೆ ಅಥವಾ ಸಮಾಜಕ್ಕೆ ಮಾದರಿಯಾಗುತ್ತಾರೆ. ನೀವು ಬೇರೆ ಯಾವುದೇ ರೀತಿಯಲ್ಲಿ ಈ ಸಾಲನ್ನು ವಿಸ್ತರಿಸಲು ಬಯಸಿದರೆ ಅಥವಾ ಗಾದೆ ಮಾತುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ತಿಳಿಸಿ.